ನಮ್ಮ ಅನ್ನೂರು ಏನೋ ಮಲೆ mahadeshwara ಬೆಟ್ಟ ಮುಖ್ಯ ರಸ್ತೆಯಲ್ಲಿ ಇಲ್ಲಿ ಮೇಲ್ಸೇತುವೆ ಕಾಮಗಾರಿ ಪ್ರಗತಿಯಲ್ಲಿದೆ. ಸೊ ಏನೇನು ತಂತ್ರಜ್ಞಾನಗಳು ಬಂದ್ಬಿಡ್ತು ನೋಡ್ರಪ್ಪ. ಹಾಂ, ಯಾವ ರೀತಿ ತಂತ್ರಜ್ಞಾನ ಏನು ಈ ಒಂದು ಮೇಲ್ಸೇತುವೆ ಕಾಮಗಾರಿಗೆ ಬಳಕೆ ಮಾಡಲಾಗ್ತಾ ಇದೆ. ಸೊ ಇಲ್ಲೆಲ್ಲ ತಾವು ವೀಕ್ಷಣೆ ಮಾಡಿ, ಇವೆಲ್ಲ ಕಾಂಕ್ರೀಟ್ ಹಾಕಿರ್ತಕ್ಕಂಥದ್ದು. ಹಾಂ ನೋಡಿ, ಕೆಳಗಡೆಯಿಂದ step to step step to step ಮಾಡ್ಕೊಂಡು ಬಂದಿದ್ದಾರೆ. ಇಲ್ಲೂ ಸಹ ಕಾಂಕ್ರೀಟ್ ಹಾಕಿದ್ದಾರೆ. ಹಾಂ, ಈ ಹಿಂದೆ ಇಲ್ಲಿ ಒಂದು ಹಳೆಯ ಸೇ ಮೇಲ್ಸೇತುವೆ ಇತ್ತು, ಅದೊಂಥರ ಚೆನ್ನಾಗೇ ಇತ್ತು. ಅದು ಯಾಕೆ ತೆಗೆದಾಕ್ಬಿಟ್ರೋ ಗೊತ್ತಾಗ್ಲಿಲ್ಲ. ಸೊ ಈಗಾಗಲೇ ಈ ಕಡೆಯಿಂದ ಒಂದು ಮೇಲ್ಸೇತುವೆ ನಿರ್ಮಿಸಿ ಮತ್ತೆ ಪಕ್ಕದಲ್ಲಿ ಒಂದು ಮಾಡ್ತಾ ಇದ್ದಾರೆ. ಸೊ ನೋಡಿ, ಹಾಂ, ಲಾರಿ ಸದುಪಯೋಗ ಯಾವ ರೀತಿ ಆಗ್ತಾ ಇದೆ. ಹಾಂ, ಆಹಾ, ಎಷ್ಟು ಹೈಟ್ ಕಳಿಸಿ ಇಲ್ಲಿ ತನಕ ಬರಬೇಕು. ಹಾಂ ನೋಡಿ, ಒಂದು ಈ ಕಬ್ಬಿಣದ ರಾಡುಗಳನ್ನು ಅಳವಡಿಸಿ ತದನಂತರ ಅದಕ್ಕೆ ಕಾಂಕ್ರೀಟನ್ನು ಹಾಕೊಂಡು ಹಾಕೊಂಡು ಸ್ಟೆಪ್ ಟು ಸ್ಟೆಪ್ಪು ಹೈಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಈ ಬೆಟ್ಟದ ವಿಡಿಯೋ ಮಾಡಿ ಹಾಕ್ತೀರಿ ನೀವು.
ಹೌದು ಹೌದು
ಈ ನಮ್ಮ ಈ ರೋಡ್ನಾಗ ಏನೇನು ಐತೆ ಎಲ್ಲ ಒಟ್ಟು ಹಾಕ್ತಿರ್ತೀರಲ್ಲ,
ಹೌದು ಹೌದು ಹೌದು
ನೋಡ್ತಿದ್ನ ಅದನ್ನ ಹಾಕ್ತಾರೆ.
ನೋಡ್ತಾ ಇದ್ರಾ? Thank you ಅಣ್ಣ, thank you.
ಏನಾದರೂ ಪ್ರಾಣಿಗಳು ಯಾರು ಹೊಡೆದಿದ್ರು ಅಂದ್ರೆ
ಹೌದು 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 ಹೌದು, ನಾವೇ ನಾವೇ ಅಣ್ಣ, ನಾವೇ.
ನಾನು ಸ್ವಲ್ಪ ಹೌದಾ
ನಾವು ಇದೊಂದು ತಂತ್ರಜ್ಞಾನ ಇತ್ತಲ್ಲ, ಭಾಳ ಚೆನ್ನಾಗಿತ್ತು, ಅದಕ್ಕೆ ಪ್ರಸಾರ ಮಾಡೋಣ ಅಂದ್ಬಿಟ್ಟು ಹಾಕೊಂಡೆ.
ಏನಂದ್ರೆ ಪ್ರಾಬ್ಲಮ್ ಆಗಲ್ಲ ಇದಿತ್ತಂದ್ರೆ ನಮ್ಮ ಕಾಂಕ್ರೀಟ್ ಹಾಕಕ್ಕೆ ಕಾಂಕ್ರೀಟ್ ಹಾಕ್ಲಿಕ್ಕೆ ಎಲ್ಲಿ ಬೇಕಲ್ಲಿ ಹಾಕ್ಬೋದು ನಾವು.
ಏನು ಹೇಳಿ? ಹೌದು, ಹಾಂ, ಹೌದು ಹೌದು. ನೋಡಿ ಎಷ್ಟು ಈಸಿ ಇದೆ ನೋಡಿ. ಹಾಂ, ಹಬ್ಬ.
ಬೇಕು ಅದೇ ಮಾಡಿ.
ಹೌದು ಹೌದು. ಹಾಂ, ನೀವು ಏನು ವರ್ಕ್ ಇಲ್ಲಿ?
ಯಾರು ಹೇಳಿ ಇಂಜಿನಿಯರ್.
ನೀವು ಇಂಜಿನಿಯರಾ? ವಾ, ಸೂಪರ್ ಸೂಪರ್, ಭಾಳ ಖುಷಿ ಆಯಿತು ನೋಡಿ. ನಮ್ಮ ಏನು ಈ ಒಂದು ಮೇಲ್ಸೇತುವೆ ಕಾಮಗಾರಿ ಪ್ರಗತಿಯಲ್ಲಿದೆ. ಸೊ ಇಲ್ಲಿ ಇಂಜಿನಿಯರ್ ಆಗಿರ್ತಕ್ಕಂಥ ಇಲ್ಲಿ ಸರ್ ಅವರು, ನೀವು ಬೆಟ್ಟದಲ್ಲಿ ವಿಡಿಯೋ ಮಾಡಾಕ್ತಿರಲ್ಲ ಅವರಲ್ವಾ, ಏ ಭಾಳ ಚೆನ್ನಾಗಿ ಮಾಡಾಕ್ತೀರ ಅಂತಾರೆ. ಭಾಳ ಖುಷಿ ಆಯಿತು ಗುರು, ಭಾಳ ಖುಷಿ ಆಯಿತು. ನೋಡಿ, ಒಂದು ಹಾಳು ಅಲ್ಲಿದ್ದರೆ ಸಾಕು, ಅವ್ರು ಎಲ್ಲೆಲ್ಲಿಗೆ ಏನು ಸುಮ್ಮನೆ ಅದು ಶಿಫ್ಟ್ ಮಾಡ್ಕೊತಾ ಇದ್ದಾರೆ. ಹ್ಞೂ, ಎಲ್ಲೆಲ್ಲಿಗೆ ಬೇಕು ಅಲ್ಲೆಲ್ಲಿಗೆ ಕಾಂಕ್ರೀಟು ನೋಡಿ, ಅಲ್ಲೆಲ್ಲ ಕಾಂಕ್ರೀಟ್ ಕಳಿಸಿ ಕಳಿಸಿ ಅದು ಇದ್ರಾಗ ಉಯ್ತದೆ. ಇದು ಶಿಫ್ಟ್ ಮಾಡಿ ಮೇಕೆತ್ಕೊಂಡು ಹೈಟ್ ಮಾಡಿ ತಗೊಬಂದು ಇಲ್ಲಿ ಉಯ್ತದೆ. ಸೊ ಇಲ್ಲಿ ಯಾವುದೇ ಆಳುಗಳು ಬೇಕಿಲ್ಲ, ಕಾಳುಗಳು ಬೇಕಿಲ್ಲ, ಏನು ಬೇಕಿಲ್ಲ, ಫಸ್ಟ್ ಕ್ಲಾಸಾಗಿ ಕೆಲಸ ನಡೀತದೆ. ಹ್ಞೂ, ಸೊ ಇಂಜಿನಿಯರ್ ಅವರು ಮೇಲ್ಸೇತುವೆ ನಿರ್ಮಾಣ ಏನಿದೆ ಇಲ್ಲಿನ ಇಂಜಿನಿಯರ್ ಅವರು ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಭಾಳ ಖುಷಿ ಆಯಿತು, ಭಾಳ ಖುಷಿ ಆಯಿತು. ಓಕೆ, ವರ್ಕ್ ನಡೀಲಿ. ಸೊ ನಮ್ಮ ಕ್ಷೇತ್ರ ಇನ್ನೂ ಅಭಿವೃದ್ಧಿ ಆಗಲಿ. ಸರ್ ಬರ್ತೀವಿ ಗುರುಗಳೇ. ಹಾಂ, ವೆರಿ ನೈಸ್, ವೆರಿ ನೈಸ್. ನನಗೆ ಬಹಳ ಖುಷಿಯಾದ ವಿಚಾರ ಮತ್ತೊಂದು ಏನಪ್ಪ ಅಂದರೆ, ಸೊ ಹೀಗೆ ಒಂದು ಸರ್ಕಾರಿ ಕಚೇರಿಗೆ ಹೋಗಿರ್ತೀನಿ. ಸೊ ಯಾವ ಸರ್ಕಾರಿ ಕಚೇರಿ ಏನೂ ಹೇಳಲ್ಲ. ಸೊ ಅಲ್ಲಿ ಒಬ್ಬರು ಅಧಿಕಾರಿಗಳಿರ್ತಾರೆ, ಹಿರಿಯ ಅಧಿಕಾರಿಗಳವರು. ಅದು ಅವ್ರ ಹತ್ರ ಹೋಗ್ಬೇಕಾದ್ರೆ ಸ್ವಲ್ಪ ಹಿಂದೆ ಮುಂದೆ ನೋಡ್ಕೊಂಡೇ ಹೋಗ್ಬೇಕು, ಆ ಥರ ಅಧಿಕಾರಿಗಳು. ಸೊ ಅವರು ಕರೆದು ನಮ್ಮನ್ನ ಗುರುತಿಸಿ ನನ್ನ ನೋಡಿ, ಏ ವಿಡಿಯೋ ಮಾಡಾಕ್ತಿದ್ರಲ್ಲ ಅವರೆಲ್ವೇನ್ರಪ್ಪ, ನಾವು ನಿಮ್ಮ ಫಾಲೋವರ್ ಅಂದ್ಬಿಡ್ತಾರೆ. ಅಬ್ಬ, ನನಗೆ ಖುಷಿಗೆ ಪಾರವೇ ಇಲ್ಲ ಗುರು. <laughs> ನಾನು ಅವ್ರ ಹತ್ರ ಯಾವುದೋ ಒಂದು ಸಣ್ಣ ಕೆಲಸ ಹಾಕ್ಬೇಕಿತ್ತು, ಕೆಲಸ ಮಾಡಿಸ್ಕೊಳ್ಳೋಣ ಅಂತ ಹೋಗಿರ್ತೀನಿ. ಆದರೆ ಅವ್ರು ಹಾಗನ್ಬಿಡ್ತಾರಲ್ಲ, ನನ್ನ ಕೆಲಸ ತುಂಬ ಸುಸಲಿತವಾಗಿ ಆಗುತ್ತೆ. <laughs> ಭಾಳ ಖುಷಿ ಆಗೋಯ್ತು. ಹಾಗೆ ನೋಡಿ, ನಾವು ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಅಧಿಕಾರಿಗಳು ಸಹ ವೀಕ್ಷಣೆ ಮಾಡ್ತಾರೆ. ಬಹಳ ನಾವು ಸೂಕ್ಷ್ಮವಾಗಿ ವಿಡಿಯೋಗಳನ್ನು ಪ್ರಸಾರ ಮಾಡಬೇಕಾಗತ್ತೆ, ಯಾಕೆಂದರೆ ಒಂದೊಂದು ತುಂಬ ಸೆನ್ಸಿಟಿವ್ ಇರ್ತದೆ. ಆದರೆ ನಾವು ಸಾಮಾಜಿಕ ಕಳಕಳಿಯಿಂದ ನನ್ನ ವಿಡಿಯೋಗಳನ್ನು ಪ್ರಸಾರ ಮಾಡ್ತೀನಿ, ಅದನ್ನ ತಾವು ಸಹ ವೀಕ್ಷಣೆ ಮಾಡಿದರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ದಯವಿಟ್ಟು ನಮ್ಮ ಪೇಜ್ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ಪ್ರೋತ್ಸಾಹಿಸುವುದರ ಮೂಲಕ ಬೆಂಬಲಿಸಿ ಅಂತ ಹೇಳ್ತಾ ಈ ವಿಡಿಯೋನ, ಏನು ನಮ್ಮ ಈ ವಿನೂತನವಾದ ತಂತ್ರಜ್ಞಾನದ ವಿಡಿಯೋನ ನಮ್ಮೆಲ್ಲ ಚಂದದಾರರಿಗೆ ಸಮರ್ಪಣೆ ಮಾಡಿರ್ತೀನಿ ಬಂಧುಗಳೇ. ಸೊ ನಮ್ಮ ಮಹದೇಶ್ವರ ಬೆಟ್ಟ ಏನಿದೆ, ಈಗ ನಮಗೆ ಕಮೆಂಟ್ ಹಾಕಿದ್ದಾರೆ, ತುಂಬಾ ಜನ ಕಮೆಂಟ್ ಹಾಕಿದ್ದಾರೆ. ಯಾವ ರೀತಿ ಹಾಕಿದ್ದಾರೆ ಅಂದ್ರೆ, ಸೊ ಈ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಏನಿದೆ, ಇದು ರಸ್ತೆ ತುಂಬಾ ಚೆನ್ನಾಗಿದೆ ಅಣ್ಣ, ಚೆನ್ನಾಗಿ ಮಾಡಿದ್ದಾರೆ, ತಾರೆಲ್ಲ ಹಾಕಿ ಡಾಂಬರೀಕರಣ ಮಾಡಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆದರೆ ರಸ್ತೆ ಕಿರಿದು ಕಿರಿದು, ಇದರಿಂದ ಅಪಘಾತಗಳು ಹೆಚ್ಚಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಈಗಾಗಲೇ ನೀವು ಕೊಳ್ಳೇಗಾಲದಿಂದ ಬೈಪಾಸ್ ರಸ್ತೆ ತಕೊಂಡ್ರೆ ಹನೂರು ತನಕ ಅಲ್ಟಿಮೇಟ್ ಆಗಿದೆ, ಎಲ್ಲೂ ಸಹ ನಿಮ್ಗೆ ಏನೇ ತರಹದ ತೊಂದರೆಗಳಾಗಲ್ಲ, ತುಂಬಾ ಚೆನ್ನಾಗಿದೆ. ಬೇಗ ಬಂದರೂ ಸ್ವಲ್ಪ ಹೆಂಗೋ ಕವರ್ ಆಗುತ್ತೆ. ಆದರೆ ಈ ರಸ್ತೆನಲ್ಲಿ ನೀವು ವೇಗವಾಗಿ ಹೋದ್ರೆ ಅದು ಬಹಳ ಡೇಂಜರ್, ಯಾಕಂದ್ರೆ ಅಪಾಯ ಅನಾಹುತಕ್ಕೆ ಒಳಪಡ್ತೀರಾ. ಸೊ ಯಾಕಂದ್ರೆ ರಸ್ತೆ ಕಿರಿದು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಓವರ್ಟೇಕ್ ಅಂತೂ ಮಾಡಲೇಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಅರ್ಪಣೆ ಮಾಡ್ತೀನಿ. ಮುಂದಿನ ದಿವಸ ದಯವಿಟ್ಟು ನಮ್ಮ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಏನಿದೆ, ಇದು ನಾಲ್ಕು ನಾಲ್ಕು ಪಥ ರಸ್ತೆ ಆಗ್ಲಿ ಅಂತ ಆ ಭಗವಂತನಲ್ಲಿ ಬೇಡ್ಕೊಳ್ಳೋಣ ಕಣ್ರಪ್ಪ.